ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನಿವತ್ತು ಈ ವಿಡಿಯೋಲಿ ಹೇಗೆ ಮೆಂತ್ಯ ಮುದ್ದೆ ಮಾಡೋದು ಅಥವಾ ಸಿಹಿ ಮುದ್ದೆ ಅಥವಾ ಮೆಂತ್ಯದ ಹಿಟ್ಟು ಇದನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ಬನ್ನಿ. ಈ ಮುದ್ದೆನ ಎಲ್ಲರೂ ತಿನ್ಬೋದು, ಎಸ್ಪೆಷಲಿ ಬಾಣಂತಿಯರಿಗೆ ಅಂತ ಮಾಡ್ತಾರೆ ಮನೆಯಲ್ಲಿ. ಇದನ್ನು ಮಾಡೋದ್ರಿಂದ, ಇದನ್ನು ತಿನ್ನೋದ್ರಿಂದ ಬಾಣಂತಿಯರಿಗೆ ಹಾಲು ಚೆನ್ನಾಗಾಗುತ್ತೆ ಮಗುಗೆ, ಆಮೇಲೆ ಮಗುನೂ ಕೂಡ ದಷ್ಟಪುಷ್ಟವಾಗಿ ಬೆಳೆಯತ್ತೆ ಅಂತ. ಆ್ಯಂಡ್ ಬಾಣಂತಿಯರಿಗೆ ಯಾಕೆ ಕೊಡಬೇಕು ಅಂದರೆ, ಅವರು ಮಗು ಆದಮೇಲೆ ಸ್ವಲ್ಪ ವೀಕ್ ಆಗಿರ್ತಾರೆ, ಶಕ್ತಿ ಬರಲಿ ಅಂತ ಮಾಡ್ತಾರೆ. ಆ್ಯಂಡ್ ಇದನ್ನು ದೊಡ್ಡವರಾಗಿರೋ ಹೆಣ್ಮಕ್ಳಿಗೂ ಕೂಡ ಕೊಡ್ತಾರೆ. ಇದರಲ್ಲಿ ನಾನು ಒಂದು ಆ್ಯಡ್ ಆನ್ ಮಾಡಿದ್ದೀನಿ ಅಂದರೆ ಡ್ರೈ ಫ್ರೂಟ್ಸು. ಏನಕ್ಕೆ ಡ್ರೈ ಫ್ರೂಟ್ಸ್ನ ಹಾಕಬೇಕು ಅಂದರೆ ಶಕ್ತಿ ಸಿಗತ್ತೆ, ಮೋರ್ ಇಂಪಾರ್ಟೆಂಟ್. ಆ್ಯಂಡ್ ಯೂಶ್ವಲಿ ಏನಂದರೆ ಬಾಣಂತಿಯರಿಗೆ ಡ್ರೈ ಫ್ರೂಟ್ಸ್ದು ಪೌಡರ್ ಕೊಡ್ತಾರೆ. ಆ್ಯಂಡ್ ಇವಾಗ ಏನಾದರೂ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಮಿಲ್ಕ್ ಸಪ್ಲೈ ಕಮ್ಮಿ ಇದೆ ಅಂತ ಹೇಳಿದ್ರೆ ಅವರು ಸಪ್ಲಿಮೆಂಟ್ಸ್ ಎಲ್ಲ ಕೊಡ್ತಾರೆ. ಸೊ ಇದ್ರ ಬದಲು ಮನೇಲೇ ಹೇಗೆ ಬಾಣಂತೀರು ಮಗುಗೆ ಹಾಲನ್ನ ಜಾಸ್ತಿ ಮಾಡ್ಕೋಬೋದು, ಹಾಗೆ ಮಗುಗೆ ಹಾಲು ಕುಡಿಸೋದ್ರಿಂದ ಬಾಣಂತೀರು ವೀಕ್ ಆಗ್ತಾರೆ. ಸೊ ಮಸಲ್ಸ್ ಎಲ್ಲ ಗೈನ್ ಆಗಬೇಕು ಆ್ಯಂಡ್ ಶಕ್ತಿಯಿಂದ ಇರಬೇಕು. ನಾವು ಗಟ್ಟಿ ಇದ್ದರೆ ತಾನೇ ನಾವು ಮಗುನ ನೋಡ್ಕೊಳ್ಳೋಕ್ಕಾಗೋದು. ಸೊ ಹಾಗಾಗಿ ಈ ರೆಸಿಪಿನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಬಾಣಂತೀರಿಗೆ ಮಗು ಆಗಿ 10 ಡೇಸ್ ಆದಮೇಲೆ ಕೊಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಮೆಂತ್ಯ ಮುದ್ದೆ ಮಾಡ್ತಾರೆ. ಸೊ ನಾನು ನಮ್ಮ ಮನೇಲಿ ಹೇಗೆ ಮಾಡ್ತಾರೆ, ನಮ್ಮಮ್ಮ ಹೇಗೆ ಮಾಡ್ತಾರೆ ಅಂತ ನಿಮಗೆಲ್ಲ ತೋರಿಸೋದು. ಕೆಲವರು ಅಕ್ಕಿ ಜಾಸ್ತಿ ಹಾಕಿದ್ರೆ, ಕೆಲವರು ಗೋಧಿ ಜಾಸ್ತಿ ಹಾಕ್ತಾರೆ, ಕೆಲವರು ಉದ್ದಿನಕಾಳು ಜಾಸ್ತಿ ಹಾಕ್ತಾರೆ. ನಮ್ಮ ಮನೇಲಿ ಎಲ್ಲನೂ ಸಮ ಹಾಕ್ತಾರೆ. ಮೆಂತ್ಯ ಕಸರೆ ಬರುತ್ತೆ ಅನ್ನೋದಾದರೆ ಕಮ್ಮಿ ಹಾಕೋಬೋದು, ಇಲ್ಲಾಂದರೆ ಅದನ್ನು ಸಮ ಸಮನೇ ಹಾಕೋಬೋದು. ನಾನಿಲ್ಲಿ ಅಕ್ಕಿ, ಗೋಧಿ, ಮೆಂತ್ಯ, ಡ್ರೈ ಫ್ರೂಟ್ಸ್ ಹಾಗೆ ಉದ್ದಿನಕಾಳು ಇದೆಲ್ಲನೂ ಸಮ, ಅಂದರೆ 1-1 kg ಆಗೋಷ್ಟು ತೊಗೊಂಡಿದ್ದೀನಿ. ಅಕ್ಕಿ, ಗೋಧಿ ಇದನ್ನೆಲ್ಲ ನಾವು ಮುಂಚಿತವಾಗಲೇ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಾಕಿರ್ತೀವಿ. ಬಿಸಿಲಲ್ಲಿ ಒಣಗಾಕಿದ್ಮೇಲೆ ಅದನ್ನು ತೊಗೊಬಂದು ಸುಮ್ಮನೆ ಉಗುರು ಬೆಚ್ಚ ಮಾಡ್ಕೋಬೇಕು. ಸ್ಟವ್ ಮೇಲೆ ಇಟ್ಟು ಒಂದು ಪಾತ್ರೆಯಲ್ಲಿ ಉಗುರು ಬೆಚ್ಚಾಗುವಷ್ಟು ಮಾತ್ರ ಹುರ್ಕೊಬೇಕು, ಜಾಸ್ತಿನೂ ಹುರಿಯೋಕ್ಕೆ ಹೋಗಬಾರ್ದು. ಮೆಂತ್ಯನ ಕಸರೆ ಬಂದ್ಬಿಡುತ್ತೆ, ಜಾಸ್ತಿ ಹುರಿಯೋಕ್ಕೆ ಹೋಗಬಾರ್ದು. ಸುಮ್ಮನೆ ಉಗುರು ಬೆಚ್ಚಾಗುವಷ್ಟು ಮಾತ್ರ ಹುರ್ಕೊಬೇಕು. ಅಕ್ಕಿನ ಮಾತ್ರ ಸ್ವಲ್ಪ ಜಾಸ್ತಿ ಹುರ್ಕೊಂಡ್ರೆ ನಡೆಯುತ್ತೆ. ಮೆಂತ್ಯ ಮುದ್ದೆನ ಏನಕ್ಕೆ ಬಾಣಂತಿರಿಗೆ ಕೊಡ್ತಾರೆ ಅಂದರೆ, ಮೇನ್ ಇಂಪಾರ್ಟೆಂಟ್ಲಿ ಬೋನ್ ಸ್ಟ್ರೆಂತ್ ಬರುತ್ತೆ. ಮೆಂತ್ಯ ಮುದ್ದೆನ ವಿಧ ವಿಧವಾಗಿ ರೀತಿಯಲ್ಲಿ ಮಾಡ್ಕೊತಾರೆ. ಇವಾಗ ಕೆಲವರು ಖಾರದಲ್ಲಿ ತಿಂತಾರೆ, ಕೆಲವರು ಸಿಹಿಲಿ ತಿಂತಾರೆ, ಬೆಲ್ಲ ಹಾಕ್ಕೊಂಡು ತಿಂತಾರೆ. ನಾನು ಮಾಡ್ತಾ ಇರೋದು ಬೆಲ್ಲ ಹಾಕ್ಕೊಂಡು ತಿನ್ನೋದು. ಯಾಕಂದರೆ ನಮ್ಮ ಮನೇಲಿ ಖಾರದಲ್ಲಿ ಮಾಡ್ಕೊಂಡು ತಿನ್ನೋದಿಲ್ಲ. ಸೊ ಇದನ್ನು ನಮಗೆ ಚಿಕ್ಕ ವಯಸ್ಸಿಂದ ರೂಢಿ ಮಾಡಿರೋದು ಬೆಲ್ಲ ಹಾಕ್ಕೊಂಡು ತಿಂದು ಸಿಹಿಲೇ. ಹಾಗಾಗಿ ನಾವು ಸಿಹಿ ಮುದ್ದೆ ಮಾಡೋದು, ಖಾರದ ಮುದ್ದೆ ಮಾಡೋದಿಲ್ಲ. ನಮಗೆ ಬೇಕಂದರೆ ಬೆಲ್ಲದ ಬದಲು ಅದನ್ನು ಹಾಗೆ ಮಾಡಿಬಿಟ್ಟು ಖಾರದ ಜೊತೆಯೂ ಕೂಡ ತಿನ್ಬೋದು. ಯೂಶ್ವಲಿ ಯಾರು ಡ್ರೈ ಫ್ರೂಟ್ಸ್ನ ಮೆಂತ್ಯ ಮುದ್ದೆಗೆ ಹಾಕೋದಿಲ್ಲ. ಆದರೆ ನಾನಿಲ್ಲಿ ಗೋಡಂಬಿ, ಬಾದಾಮಿ, ವಾಲ್ನಟ್ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದೆಲ್ಲ ರಿಚ್ ಇನ್ ಪ್ರೋಟೀನ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು ದೇಹಕ್ಕೆ ಅಂತ ಹಾಕ್ಕೊತಾರದು. ಇದನ್ನು ಮಕ್ಳಿಗೂ ಕೂಡ ಕೊಡ್ತಾರೆ, ಮಕ್ಕಳೂ ತಿನ್ಬೋದು, ಹಾಗೆ ಬಾಣ್ತಿರು ತಿಂತಾರೆ. ಇವಾಗ ಇಲ್ಲಿ ಅಕ್ಕಿ, ಗೋಧಿ, ಮೆಂತ್ಯ, ಉದ್ದಿನಕಾಳು ಅಥವಾ ಉದ್ದಿನಬೇಳೆ, ಡ್ರೈ ಫ್ರೂಟ್ಸ್ ಇದನ್ನೆಲ್ಲನೂ ಹುರ್ಕೊಂಡಾಗಿದೆ ನೀಟಾಗಿ. ನೋಡಿದ್ರಲ್ಲ, ಈ ಥರ ಇದ್ದರೆ ಸಾಕು. ತುಂಬ ರೋಸ್ಟ್ ಎಲ್ಲ ಮಾಡ್ಕೊಳ್ಳೋಕೆ ಹೋದರೆ ಅದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಹುರ್ಕೊಂಡು ಇಟ್ಕೊಂಡು ಇದನ್ನು ಬಾಕ್ಸ್ಗೆ ಹಾಕ್ಕೊಂಡು ಮಿಲ್ ಮಾಡಿಸ್ಕೊಂಬಂದು ಇಟ್ಕೊಬೇಕು. ನಾನಿಲ್ಲಿ ಮಾಡಿಸಿರೋದು ಮ್ಯಾಕ್ಸ್ ಅಂದರೂ ಒಂದು 6 ತಿಂಗಳವರೆಗೂ ಬರುತ್ತೆ. ಯಾಕಂದರೆ ಇದನ್ನು ಪ್ರತಿದಿನ ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಬರೀ ವಾರಕ್ಕೆ ಒಂದು 3 ದಿನ ಇದನ್ನು ತಿನ್ಬೋದು ಒಂದೊತ್ತು. ಇದನ್ನು ಮಿಲ್ಲಿಗೆ ಹಾಕಿಸ್ಬೇಕಾದ್ರೆ ಎರಡು ಎರಡು ಸಲ ಹಾಕಿಸ್ಕೊಳ್ಳಿ. ಫಸ್ಟ್ ಒಂದು ಸಲ ತರ್ತರಿಯಾಗಿ ಬಂದಿರುತ್ತೆ, ತುಂಬ ಯಾವುದು ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಅದು ನುಣ್ಣಗಾಗಿರೋದಿಲ್ಲ. ಇದನ್ನು 2 ಸಲ ಹಾಕ್ಸೋದ್ರಿಂದ ನುಣ್ಣಗೆ ಬರುತ್ತೆ. ಅಂದರೆ ತುಂಬ ನುಣ್ಣಗೆ ಬಂದಿರೋದಿಲ್ಲ, ಆದರೆ ಮೀಡಿಯಮಾಗಿ ನುಣ್ಣಗಿರುತ್ತೆ. ತುಂಬ ಜನ ಕೇಳ್ತಾ ಇರ್ತೀರ, ನಿನ್ನ ಮಗನಿಗೆ 5 ತಿಂಗಳ 6 ತಿಂಗಳ ಅಂತ. ಕೆಲವರಂತೂ ತುಂಬ ದೊಡ್ಡವನು ಇವನು, 6-7 ತಿಂಗಳು ಮಗು ಅಂತ ಅಂದ್ಕೊಂಡಿದ್ದೀರ. ನನ್ನ ಮಗಂಗೆ ಇನ್ನೂ 3 ತಿಂಗಳು, ಅವನು 5 ತಿಂಗಳು ಅಲ್ಲ 6 ತಿಂಗಳು ಅಲ್ಲ. ಬಟ್ ಎಲ್ಲರೂ ಅವನ ವೆಯ್ಟ್ ಗೇನ್ ಆಗಿರೋದು ನೋಡಿಬಿಟ್ಟು ಕೇಳ್ತಾ ಇರ್ತೀರ, ಏನು ಕುಡಿಸ್ತೀರಾ, ಏನು ತಿನ್ನಿಸ್ತೀರಾ ಅಂತ. ಅವನಿಗಿನ್ನೂ ನಾವೇನೂ ತಿನ್ನಿಸ್ತಾ ಇಲ್ಲ. ಕೆಲವರು ಕೇಳಿದ್ದೀರಾ, ಏನಾದರೂ ಸೆರ್ಲಾಕ್ ತಿನ್ನಿಸ್ತಾ ಇದ್ದೀರಾ, ಸರಿ ತಿನ್ನಿಸ್ತಾ ಇದ್ದೀರಾ ಅವನು ಅಷ್ಟು ದಪ್ಪ ಆಗೋಕ್ಕೆ ಅಂತ. ಅವನಿಗೆ ಇವತ್ತಿನವರೆಗೂ ಸಾಲಿಡ್ ಫುಡ್ ಏನು ಟಚ್ಚೇ ಮಾಡೋಕ್ಕೆ ಬಿಟ್ಟಿಲ್ಲ. ನನ್ನ ಮಗನಿಗೆ 6 ಮಂತ್ಸ್ ಆಗೋವರೆಗೂ ನಾವು ಯಾವುದು ಸಾಲಿಡ್ ಫುಡ್ ಕೊಡೋದಿಲ್ಲ. ಯಾಕಂದರೆ ಮಕ್ಕಳಿಗೆ ಜೀರ್ಣಶಕ್ತಿ ಕಮ್ಮಿ ಇರೋದ್ರಿಂದ ಅವ್ರು ಅದನ್ನು ಅರ್ಗಿಸ್ಕೊಳ್ಳೋಕೆ ಆಗೋದಿಲ್ಲ. ಡಾಕ್ಟರ್ಸ್ ಕೂಡ ಹೇಳ್ತಾರೆ 6 ಮಂತ್ಸ್ವರೆಗೂ ಯಾವ ಸಾಲಿಡ್ ಫುಡ್ಡು ಕೊಡಬಾರ್ದು, ಬ್ರೆಸ್ಟ್ ಮಿಲ್ಕಲ್ಲೇ ಇರಬೇಕು ಮಕ್ಕಳು ಅಂತ. ಸೊ ಹಾಗಾಗಿ ಅವನಿಗೆ ಬ್ರೆಸ್ಟ್ ಮಿಲ್ಕ್ ಬಿಟ್ಟು ನಾವು ಇವತ್ತಿನವರೆಗೂ ಏನೂ ಫೀಡ್ ಮಾಡಿಲ್ಲ. ಅವನಿಗೆ ನಾವು ಕೊಡೋ ಮಿಲ್ಕಲ್ಲೇ ಎಲ್ಲ ಸಿಗಬೇಕು. ಹಾಗಾಗಿ ನಮ್ಮಮ್ಮ ಈ ಥರ ಎಲ್ಲನೂ ಮಾಡಿಕೊಡ್ತಾರೆ. ಆ್ಯಂಡ್ ಹಿಂದಿನ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕೆಲ್ಲ. ಸೊ ನಾನು ತಿನ್ನೋ ಫುಡ್ಡಿಂದ ಅವನು ಆ ಥರ ಇದ್ದಾನೆ. ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳು ಕೂಡ ದುಂಡು ದುಂಡಗೆ ಬರ್ತಾರೆ. ಇದನ್ನು ಮಿಲ್ ಮಾಡಿಸ್ಕೊಂಡು ಬಂದು ಇದನ್ನು ಚೆನ್ನಾಗಿ ಜಲ್ಟಿ ಹಿಡಿದು ಒಂದು ಕಂಟೈನರಲ್ಲಿ ಇಟ್ಟು ಸ್ಟೋರ್ ಮಾಡಿ ಇಡ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ ಮೆಂತ್ಯ ಮುದ್ದೆ. ಕೆಲವರು ಖಾರ ತಿಂತಾರೆ, ಕೆಲವರು ಸ್ವೀಟ್ ತಿಂತಾರೆ.
ನಮಗೆ ಸ್ವೀಟ್ ತಿಂದೇ ರೂಢಿ ಇರೋದ್ರಿಂದ ನಮ್ಮ ಮನೇಲಿ ಸಿಹಿ ಮೆಂತ್ಯ ಮುದ್ದೆನ ಮಾಡೋದು. ಇವಾಗ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸೇಮ್ ಇದು ಮುದ್ದೆ ಮಾಡೋ ಥರನೇ ಮಾಡೋದು. ಒಂದು ಲೋಟ ಹಸಿಟ್ಟಿಗೆ 2 ಲೋಟ ನೀರು ಹಾಕ್ಕೊಬೇಕು. 2 ಲೋಟ ನೀರು ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕರಗಿಸ್ಕೊಬೇಕು ಮೊದಲು. ಮೆಂತ್ಯ ಮುದ್ದೆನ ಇಂಥವರೇ ತಿನ್ನಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ತಿನ್ಬೋದು. ಸಣ್ಣ ಇರೋರು ತೂಕ ಜಾಸ್ತಿ ಮಾಡ್ಕೊಬೇಕು ಅಂದರೆ ಇದನ್ನು ರೆಗ್ಯುಲರಾಗಿ ತಿಂತಾ ಇರ್ಬೋದು. ನಮ್ಮನೇಲಿ ಇದು ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ. ಹೆಣ್ಮಕ್ಳು ದೊಡ್ಡವರಾದಾಗಲೂ ಕೂಡ ಇದನ್ನು 5 ತಿಂಗಳು ತಿನ್ನಿಸ್ತಾರೆ ಚೆನ್ನಾಗಿ. ಅದಕ್ಕೆ ಇದನ್ನು ನಮ್ಮಮ್ಮ ನನಗೆ ಚಿಕ್ಕ ವಯಸ್ಸಿಂದನೂ ತಿನ್ನಿಸಿ ರೂಢಿ ಮಾಡಿದ್ದಾರೆ. ಸೊ ಹಾಗಾಗಿ ಇದನ್ನು ನನಗೆ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಬೆಲ್ಲ ಕರ್ಗದ ಮೇಲೆ ಅದಕ್ಕೆ ಹಸಿಟ್ಟು ಹಾಕ್ಕೊಂಡಿದ್ದೀವಿ. ಹಸಿಟ್ಟು ಹಾಕ್ಕೊಳ್ಳೋಕ್ಕೂ ಮುಂಚೆ 1 ಸ್ಪೂನ್ ತುಪ್ಪ ಕೂಡ ಹಾಕೋಬೋದು, ನಾವು ಹಾಕಿದ್ದೀವಿ ಇಲ್ಲಿ. ಇವಾಗ ಹಸಿಟ್ಟನ್ನ ಬೇಯಿಸ್ಕೊಬೇಕು. ಇದು ಸೇಮ್ ನಿಮಗೆ ರಾಗಿ ಮುದ್ದೆ ಹೇಗೆ ಮಾಡ್ತೀರೋ ಅದೇ ಮೆಥಡಲ್ಲೇ ಮಾಡ್ಬೋದು. ಏನೂ ಚೇಂಜಸ್ ಏನೂ ಇಲ್ಲ. ಇದಕ್ಕೇನಾದರೂ ಜಾಸ್ತಿ ನೀರು ಹಾಕಬೇಕಾ, ಕಮ್ಮಿ ನೀರು ಹಾಕಬೇಕಾ, ಈ ಥರ ಏನೂ ಇಲ್ಲ. ರಾಗಿ ಮುದ್ದೆ ಹೇಗೆ ಮಾಡ್ತೀವೋ ಅದೇ ಥರನೇ ಮೆಥಡ್ ಇದು. ಚೂರು ಗಂಟಿಲ್ದಿರೋ ಹಾಗೆ ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು.
ನಾನು ಮೊದಲೇ ಹೇಳಿರೋ ಹಾಗೆ ಡ್ರೈ ಫ್ರೂಟ್ಸ್ ಆಪ್ಷನಲ್ಲು, ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಡ್ರೈ ಫ್ರೂಟ್ಸ್ ಹಾಕಿನೂ ಈ ಥರನೂ ಮಾಡ್ಬೋದು ಅಂತ ತೋರಿಸಿರೋದೇ ಹೊರತು ಬೇರೆ ಏನೂ ಇಲ್ಲ. ಅದಂತೂ ಕಂಪ್ಲೀಟ್ಲಿ ಆಪ್ಷನಲ್. ನಿಮಗೆ ಬೇಕಂದರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಬೇಡ ನನಗೆ ಹಂಗೆ ಬೇಕು ಅಂದರೆ ಡ್ರೈ ಫ್ರೂಟ್ಸ್ನ ಸ್ಕಿಪ್ ಮಾಡ್ಕೋಬೋದು. ಸೊ ಮೆಂತ್ಯ ಮುದ್ದೆ ರೆಡಿಯಾಗಿದೆ. ಇದನ್ನು ತಿನ್ನಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರತ್ತೆ ಟೇಸ್ಟ್.
ಹಾಗೆ ಅದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ತುಪ್ಪ ಬೇಡ ಅನ್ನೋದಾದರೆ ಬೆಲ್ಲನ ಕಮ್ಮಿ ಹಾಕ್ಕೊಂಡು ಅದನ್ನು ಸಾರು ಜೊತೆ ಕೂಡ ತಿನ್ಬೋದು. ನೋಡಿದ್ರಲ್ಲ ಮೆಂತ್ಯ ಮುದ್ದೆ ಮನೇಲಿ ಹೇಗೆ ಮಾಡೋದು ಅಂತ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.